ರಿಪೋರ್ಟ್ ನೋಡಿದಿರ ಎಫ್ ಎಸ್ ಇಲ್ಲ ಬ್ಲೈಂಡ್ ಆಗಿ ಚಾರ್ಜ್ ಶೀಟ್ ಹಾಕಿದ್ರ ನೋಡಿದೀನಿ ನೋಡಿ ಏನ್ ಹಾಕಿ ಏನಿದೆ ಎಫ್ ಎಸ್ ಎಲ್ ಮತ್ತೆ ಯಾಕೆ ದೃಢಪಟ್ಟಿರೋದ್ ಏನ್ ಬರಿತೀರಾ ವೈ ಯು ನೋ ಸೆನ್ಸ್ ಅದು ಇಟ್ಸ್ ನಾಟ್ ಫೋರ್ ನಾಟ್ ಸಿಕ್ಸ್ ಫೋರ್ ಟ್ವೆಂಟಿ ಅವರ್ ನಾನ್ ಕಾಗ್ನೈಸಬಲ್ ಅಫೆನ್ಸ್ ಎನ್ ಡಿ ಪಿ ಹೌ ಡು ಯು ಪಿನ್ ಡೌನ್ ದಿಸ್ ಅಕ್ಯೂಸ್ ಕಾಂಟ್ರಿ ಟು ದಿ ಎಫ್ ಹೆಂಗ್ ಬರದ್ರಿ ಅದನ್ನ FSL ఎఫ్ఎస్ఎల్ అగటివ్ అంత బందృఢపట్ చార్జ్షీట్ ఆట్మెంట్ దే మే బి ఇన్వాల్వ్ ఇన్ ఎనిైమ్ దట్ ఈస్ నాట్ ది ఇష్యూ ఇన్ దిస్ క్రైమ్స్ దగ్గర ದರ್ ಇಸ್ ನೋ ಕಾಂಟ್ರಾಬ್ಯಾಂಡ್ ಸಬ್ಸ್ಟೆನ್ಸ್ ಫೌಂಡ್ ಹೌ ಡಿಡ್ ಯು ಯು ಸೇ ಅಂತ ಶುಡ್ ನಾಟ್ ಎನ್ ಎನ್ಕ್ವೈರಿ ಬಿ ಕಂಡಕ್ಟೆಡ್ ಒಂದು ಬಾರಿ ಕ್ಷಮಿಸಿ ಮುಂದೆ ಈ ತರ ತಪ್ಪು ಅಯ್ಯೋ ಎಷ್ಟು ಕೇಸಲ್ಲ ಇದ್ದೀರಾ ಸ್ವಾಮಿ ಈಗ ಈಗ ಪ್ರೆಸೆಂಟ್ ಒಂದು ಹದಿನೈದು ಕೇಸ್ ಇದೆ ಹದಿನೈದು ಕೇಸ್ ಅವ್ರ ಗತಿ ಅಷ್ಟೇ ಇಲ್ಲ ಸ್ವಾಮಿ ಆತರ ಮಾಡ್ಕೊಳ Huh? Yes, we'll have to quash this. Quash this, but uh, small quantity of drugs were seized. This is part of the record. Well, the drugs were seized, it's sent to FSL. It uh, does not find. Uh, what is sent to FSL is a blood sample. Correct. The blood sample says consumption. Your, where is, is your, your Panchanama saying that 15 grams of ganja was seized from them? Page number. Uh,

ಸ್ಯಾಂಪಲ್ ಏನ್ ಮಾಡಿದ್ರೆ ಮಾಡಿದ್ರೆ ಇನ್ನೊಂದು ಕೇಸ್ಗೆ ಹೇಳಿಲ್ಲ ಸುಮ್ಮನೆ ಇರಿ ನೀವು ಹದಿನೈದು ಗ್ರಾಮ್ ಸ್ಟಾಕ್ ಇರಲಿ ಯಾವಾಗಲೂ ರೀಸೈಕ್ಲಿಂಗ್ ಬೇಕಾಗತ್ತೆ ಅಂತ ಅಲೇಟ್ ವೈ ಡಿಡ್ ಯು ನಾಟ್ ಟೇಕ್ ದಟ್ ಸೀಜರ್ ಅಂಡ್ ಪ್ಲೇಸ್ ಇಟ್ ಬಿಫೋರ್ ದಿ ಮ್ಯಾಜಿಸ್ಟ್ರೇಟ್ ಸೆಕ್ಷನ್ ಫಿಫ್ಟಿ లీ వై సుప్రీం కోర్ట్ సెస్ రీసైక్ స్మాలిటీ ప్రొసీజర్ లబరేషన్ ఇన్వెస్టిగేషన్ ఆఫీసర్ ఇన్ దిస్ కేసు